ನಮಸ್ಕಾರ ಸ್ನೇಹಿತರೆ, ಬಿಜಾಪುರದಾಗ ಕೃಷಿ ಸಮ್ಮೇಳನ ಇತ್ತು. ನಾಗಠಾಣದೊಳಗೆ ನಮ್ಮ ಅರಕೇರಿ ಸಾವ್ಕಾರ ಡ್ರ್ಯಾಗನ್ ಫ್ರೂಟ್ ಹಾಕಿದ್ರು. ನೋಡ್ಬೇಕು, ತಿನ್ಬೇಕು, ಭಾಳ ಸಂತೋಷ ಆಗ್ತಿತ್ತು. ಹಾಗೆ ತಗೋತಿದ್ದೆವು, ತಿಂತಿದ್ದೆವು. ಡ್ರ್ಯಾಗನ್ ಫ್ರೂಟ್ ನಾವು ನಮ್ಮ ಮನ್ಯಾಗ ಒಂದು ಹಚ್ಚಿದ್ರೆ ಹೆಂಗೆ ಆಗ್ಬೋದು ನೋಡ್ಬೇಕಲ್ಲ ಅಂಥೇಳಿ ಒಂದು ಐವತ್ತು ರೂಪಾಯಿ ಕೊಟ್ಟು ಒಂದು ಅಗಿ ತೊಗೊಂಡು ಬಂದೆ. ಅದು ಇಷ್ಟೇ ಇತ್ತು ಸಣ್ಣದು. ನಾ ತರೋ ಟೈಮ್ದಾಗ ಒಂದು ಇಷ್ಟೇ ಇತ್ತು. ಅದನ್ನು ಹಿಂಗೊಂದು ಬಡಿಗೆ ಹಚ್ಚಿ ತೊಗೊಂಡು ಬಂದು ಒಂದು ವರ್ಷ ಆಯ್ತು ಹೆಚ್ಚ ಕಡಿಮೆ. ವರ್ಷ ಒಳಗೆ ಭಾಳ ಚಂದ ಸಿಗ್ತದೆ. ಗಿಡದೊಳಗೆ ಕಾಯಿ ನೋಡಿ ಅಷ್ಟು, ಒಂದು ಎರಡು ಮೂರು ನಾಲ್ಕು ಐದು ಆರು, ಒಂದು ಹತ್ತು ಕಾಯಿ ಆಗಿ ಹತ್ತು ಹೂ ಬಿಟ್ಟಿತ್ತು. ಅದ್ರೊಳಗೆ ಒಂದು ನಾಲ್ಕು ಉಣ್ ಉದುರ್ಯಾವು. ಈಕರ್ ನೋಡಿದ್ರೆ ಪ್ರಕೃತಿಯ ಸೊಬಗನ್ನ ನಾವು ಯಾವ ರೀತಿ ಸವಿಲಾತ್ತೇವತ್ತಂದ್ರೆ, ಎಷ್ಟು ರೊಕ್ಕ ಗಳಿಸಿದ್ರು, ಏನು ಏನು ಬೇಕಾದ್ ಮಾಡಿದ್ರು ಇವ್ರ ಮುಂದೆ ಯಾವುದೂ ಅಲ್ಲ. ಇಂಥ ಒಂದು ಪ್ರಕೃತಿ ಮುಂದೆ ಅತಿ ಭಾಳ ಖುಷಿ ಆಗ್ಲತ್ತದ ನಮಗೆ. ಇದು ಏನ ಹೂ ಒಳಗೆ ಇಷ್ಟ ಅದ, ನಾಳೆ ಕಾಯಾಗಿ ತಿನ್ನೋ ಟೈಮ್ದಾಗ ಏನ ಮನಸ್ಸಿಗೆ ಎಷ್ಟು ಆನಂದ ಆಗ್ತದ. ತಾವು ಕೂಡ ಇಂಥ ಎಲ್ಲ ಒಂದು ಪ್ರಕೃತಿಯ ಸೊಬಗನ್ನ ಆಸ್ವಾದಿಸ್ರಿ. ಇದ್ರ ಕಾಯಿ ಆಗೋ ಟೈಮ್ದಾಗ, ಇದನ್ನ ತಿನ್- ತಿನ್ನೋ ಟೈಮ್ದಾಗ ನಿಮಗೂ ನಿಮ್ ಜೊತೆ ಹಂಚ್ಕೋತಿರ್ತೀವಿ. ಬಿಜಾಪುರದಾಗ ಕೃಷಿ ಸಮ್ಮೇಳನ ಇತ್ತು. ಕೃಷಿ ಸಮ್ಮೇಳನದೊಳಗ ಡ್ರ್ಯಾಗನ್.